ಸಾಗರ ತಾಲೂಕಿನ ತ್ಯಾಗರ್ತಿಯಲ್ಲಿ ಬುಧವಾರ ಆಯೋಜಿಸಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಪರ ಮತಯಾಚನೆ ಸಭೆಯಲ್ಲಿ ಸ್ಯಾಂಡಲ್ವುಡ್ನ ನಟ ದುನಿಯಾ ವಿಜಯ್ ಗೀತಾ ಶಿವರಾಜ್‌ಕುಮಾರ್ ಪರ ಮತಯಾಚನೆ ಮಾಡಿದರು. ಕ್ಷೇತ್ರದ ಅಭಿವೃದ್ಧಿಗೆ ಆಸರೆಯಾಗಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ಬಂಗಾರಪ್ಪ ಅವರ ಕೊಡುಗೆ ಮರೆಯಕೂಡದು. ಇಲ್ಲಿ ಗೀತಕ್ಕ ಅವರ ಗೆಲುವು ಕ್ಷೇತ್ರದ ಮತದಾರರ ಸ್ವಾಭಿಮಾನದ ಪ್ರಶ್ನೆ ಎಂದು ನಟ ದುನಿಯಾ ವಿಜಯ್ ಹೇಳಿದರು. ಮಹಿಳೆಯರಿಂದಾಗಿ ನಮ್ಮ ಸರ್ಕಾರ ಗಟ್ಟಿ ಸರ್ಕಾರವಾಗಿ ನಿಂತಿದೆ, ಬಡವರ ಪರವಾಗಿದೆ. ಎಲ್ಲಾ ಜನಾಂಗವನ್ನ ಜೊತೆಗೆ ಕರೆದುಕೊಂಡು ಹೋಗುವ ಪಕ್ಷ ಎಂದರೆ ನಮ್ಮ ಪಕ್ಷ ಕಾಂಗ್ರೆಸ್ ಮಾತ್ರ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಹೇಳಿದರು.
ಮುಂದೆ ಮುಂದೆ ವೇದಿಕೆ ಮುಂದೆ ಟೀಚರ್ಸ್ ದಯಮಾಡಿ ಹಿಂದಕ್ಕೆ ಬರಬೇಕು. ಯಾರು ಹಿಂದೆ ಕಾಣ್ತಾ ಇಲ್ಲ.
ಒರ್ಸ್ಕೊಂಡಿದ್ದಷ್ಟೇನೆ ಅದು. ಆಮೇಲೆ ಇನ್ನೊಂದೇನಂದ್ರೆ, ನಾನು ನಮ್ಮ ಸಂಸ್ಕೃತಿ ಬಗ್ಗೆ ಅವರಿಂದ ಕಲಿಬೇಕಾಗಿದೆ. ನಾನು ಕ್ಷಮೆ ಕೇಳ್ಬೇಕಂತ ಇದ್ದೀನಿ. ನಾನೇ ಕ್ಷಮೆ ಕೇಳ್ಬೇಕು ಅವ್ರನ್ನ, ಕೇಳ್ಬೇಕಾದಿದೇ ಇಲ್ಲ. ಅವ್ರಿಗೆ ನನ್ನ ಬಗ್ಗೆ ಗೊತ್ತೂ ಇಲ್ಲ, ನಾನು ಕೂಡ ಅವ್ರಿಗೆ ಗೊತ್ತೂ ಇಲ್ಲ, ಅವ್ರಿಗೇನು ಗೊತ್ತಿಲ್ಲ ನನ್ನ ಬಗ್ಗೆ. ಸೊ ಇನ್ನು ಏನು ಅಂತ ಹೇಳಿ ಅದನ್ನ ತಗೊಂಡು ಆಮೇಲೆ ಇದರಲ್ಲಿ ಏನು ದೇವಸ್ಥಾನಗಳ 21,000 ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿ ಬಣ್ಣ ಕಂಡು ಒಂದು ದೀಪ ಹಚ್ಚೋ ತರ ಆಯ್ತದು. ಈಗ ನಮ್ಮ ರೈತರ ಸಮಸ್ಯೆಗಳು ಹಲವಾರಿದೆ, ಅದರಲ್ಲಿ ಒಂದೆರಡರ ಬಗ್ಗೆ ನಾನು ಮಾತಾಡ್ತೀನಿ. ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮ ಸುಮಾರು ರೈತರನ್ನ ನಾವು ಸಾಲದಿಂದ ಕಳ್ಕೊಂಡ್ವಿ. ಆದ್ರಿಂದ ಈಗ ನಮ್ಮ ರಾಷ್ಟ್ರ ನಾಯಕರು ಇದ್ರ ಬಗ್ಗೆ ಕೃಷಿ ಸಾಲ ಮನ್ನಾ ಅಂತ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರೈತರ ಸಾಲ ಎಲ್ಲ ಮನ್ನಾ ಆಗುತ್ತೆ. ಇನ್ನು ಬೆಂಬಲ ಬೆಲೆ, ಮಧ್ಯವರ್ತಿಗಳು ಇಲ್ಲದ ಬೆಂಬಲ ಬೆಲೆ ಅದು. ಯಾಕಂದ್ರೆ ಅವರು ಮೂರು ತಿಂಗಳಿಂದ 6 ತಿಂಗಳವರೆಗೂ ದುಡ್ದು ಮಾರೋ ಟೈಮಲ್ಲಿ ಮಧ್ಯವರ್ತಿಗಳಿಗೆ ದುಡ್ಡು ಹೋಗುತ್ತೆ. ಅದ್ರ ದುಡ್ಡು
ಬಿಟ್ಟಿದೆ. ಪಾಪ ಬೇರೆ ಪಕ್ಷದವರೆಲ್ಲ ನಾವು ಬಡವರು, ಕಪ್ಪಗಿದೀವಿ, ಮಾರಿಕಾಂಬೆನ್ ಪೂಜೆ ಮಾಡ್ತೀವಿ, ಎಲ್ಲವನ್ನ ಪೂಜೆ ಮಾಡ್ತೀವಿ, ದೊಡ್ಡವನ್ ಪೂಜೆ ಮಾಡ್ತೀವಿ ಅಂತ ನಮ್ಮನ್ನ ಕಳ್ಳರು ಅನ್ಕೊಂಡ್ಬಿಟ್ಟವ್ರೆ. ನಾವು ಕಳ್ಳರಲ್ಲ ಅಲ್ವಾ? ನಮ್ಮಲ್ಲಿರೋ ನಿಯತ್ತು ತೋರಿಸ್ತೀವಿ ಸರಿ ಏನು ಅಂತ. ಇದೇ ನಾನು ಹೇಳುವಂತ ಡೈಲಾಗ್ ಒಂದೇ. ದಯಮಾಡಿ ಇವತ್ತಿನ ಯುವ ಸಮುದಾಯ ಯಾರಿದ್ದೀರಾ, ಇವತ್ತಿಲ್ಲಿ ಯಾರು ಹೆಣ್ಮಕ್ಳು ಎರಡನೇ ಸರಿ ಮೊದಲನೇ ಸರಿ ವೋಟ್ ಮಾಡೋರಾಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಯಾರು ನೆಗ್ಲೆಕ್ಟ್ ಮಾಡಿದಿರ ಮನೆ ಮನೆಯಿಂದ ಮಕ್ಕಳು 18 ವರ್ಷ ತುಂಬಿರೋರು ಬಂದು ಎಲ್ಲ ಮತ ನೀಡಿ ಈ ಸರಿ ಈ ಬಂಗಾರದ ಕಳಸನ ಈ ಅಮ್ಮನ ಕೈಲಿ ಪೂಜೆ ಮಾಡಿಸ್ಬೇಕು ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲ ಈ ಕಾಂಗ್ರೆಸ್ನ ಮುಖಂಡರುಗಳೇ ಹಾಗೂ ಕಾರ್ಯಕರ್ತರೆಲ್ಲರಿಗೂ ನಮಸ್ಕಾರ ಹಾಗೂ ಕನ್ನಡ ಕಲಾಭಿಮಾನಿಗಳೆಲ್ಲರಿಗೂ ನಮಸ್ಕಾರ. ಇನ್ನೇನು ನಾ ಏನು ಎಕ್ಸ್ಟ್ರಾ ಮಾತಾಡಕ್ಕೆ ಹೋಗಲ್ಲ, ಯಾಕಂದ್ರೆ ಎಲ್ಲರೂ ಮಾತಾಡಿದ್ದಾರೆ. ಎಲ್ಲರೂ.
ಬಿಟ್ಟಿದೆ. ಪಾಪ ಬೇರೆ ಪಕ್ಷದವರೆಲ್ಲ ನಾವು ಬಡವರು, ಕಪ್ಪಗಿದೀವಿ, ಮಾರಿಕಾಂಬೆನ್ ಪೂಜೆ ಮಾಡ್ತೀವಿ, ಎಲ್ಲವನ್ನ ಪೂಜೆ ಮಾಡ್ತೀವಿ, ದೊಡ್ಡವನ್ ಪೂಜೆ ಮಾಡ್ತೀವಿ ಅಂತ ನಮ್ಮನ್ನ ಕಳ್ಳರು ಅನ್ಕೊಂಡ್ಬಿಟ್ಟವ್ರೆ. ನಾವು ಕಳ್ಳರಲ್ಲ ಅಲ್ವಾ?
ನಮ್ಮಲ್ಲಿರೋ ನಿಯತ್ತು ತೋರಿಸ್ತೀವಿ ಸರಿ ಏನು ಅಂತ. ಇದೇ ನಾನು ಹೇಳುವಂತ ಡೈಲಾಗ್ ಒಂದೇ, ದಯಮಾಡಿ ಇವತ್ತಿನ ಯುವ ಸಮುದಾಯ ಯಾರಿದ್ದೀರಾ, ಇವತ್ತಿಲ್ಲಿ ಯಾರು ಹೆಣ್ಮಕ್ಳು ಎರಡನೇ ಸರಿ ಮೊದಲನೇ ಸರಿ ವೋಟ್ ಮಾಡೋರಾಗ್ಬೋದು, ನಿಮ್ಮ ಮನೆಯವರಾಗ್ಬೋದು, ಯಾರು ನೆಗ್ಲೆಕ್ಟ್ ಮಾಡಿದಿರ ಮನೆ ಮನೆಯಿಂದ ಮಕ್ಕಳು 18 ವರ್ಷ ತುಂಬಿರೋರು ಬಂದು ಎಲ್ಲ ಮತ ನೀಡಿ ಈ ಸರಿ ಈ ಬಂಗಾರದ ಕಳಸನ ಈ ಅಮ್ಮನ ಕೈಲಿ ಪೂಜೆ ಮಾಡಿಸ್ಬೇಕು ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲ, ಈ ಕಾಂಗ್ರೆಸ್ನ ಚೆನ್ನೈಲಿ ಓದಿದ್ದು ಅಷ್ಟು ಗೊತ್ತಾಗ್ತಿಲ್ಲ. ಬಂದ್ಮೇಲೆ ನಮ್ಮ ಫ್ರೆಂಡ್ಸ್ ಹೇಳ್ತಿದ್ರು, என்னடா உங்க அப்பா பத்தி இவ்வளவு பேசுறாங்க, ನೀವು ಹೌದಾ? ಅವಾಗ ನಮ್ಗೆ ಅರಿವಾಯ್ತು ಅದು ಎಷ್ಟು ಒಳ್ಳೆ ಫ್ಯಾಮಿಲಿ ಹುಟ್ಟಿದೀವಿ ನಾವು, ಎಷ್ಟೊಳ್ಳೆ ಸಂಸ್ಕೃತಿ ಫ್ಯಾಮಿಲಿ ಹುಟ್ಟಿದೀವಿ, ಇಷ್ಟು ಒಳ್ಳೆ ಫ್ಯಾಮಿಲಿ ಹುಟ್ಟಿದ್ವಿ, ಬಹಳ ಹೆಮ್ಮೆ ಆಯ್ತು. ಅದಾದ್ಮೇಲೆ ನಾನು ಮದುವೆ ಆಗಿ ಬಂಗಾರ ಮಗಳು, ಅದು ಇನ್ನೊಂದು ಫ್ಯಾಮಿಲಿ. ಸೊ ಎರಡು ಫ್ಯಾಮಿಲಿ ನಿಜ ನಾವು ಮರೆಯೋಕ್ಕೆ ಆಗಲ್ಲ. ನನಗೆ ಹೆಣ್ಣು ಕೊಟ್ಟವರು, ನನಗೆ ಜನ್ಮ ಕೊಟ್ಟವರು. ಸೊ ಇಬ್ರು ಒಂದ್ ಕಡೆಯಿಂದ ಬಡವರ ಮೇಲೆ ಕಾಳಜಿ ಇರೋರು, ಬಡವರ ಬಗ್ಗೆ ಕಾಳಜಿ ಇರೋರು, ಹೆಲ್ಪ್ ಮಾಡಿರೋರು, ಎಷ್ಟು ದೊಡ್ಡ ವಿಷಯ ನೋಡಿ. ನಾವು ಮಾಡ್ತೀವಿ, ನಮ್ಗೆ ಎಷ್ಟು ಕೈಲಾದಷ್ಟು ಮಾಡ್ತೀವಿ ಅಷ್ಟೇ. ನಾನು ಹೇಳ್ತೀನಿ ಬರ್ಬೇಕು, ಎಷ್ಟೋ ಜನ ಬರ್ತಾರೆ ಮನೆ ಹತ್ರ, ನಾನು ಎಷ್ಟಮ್ಮ ಕೊಡೋಕ್ಕಾಗುತ್ತೆ ನನಗೆ, ನನ್ನ ಕೆಲಸ ಮುಂದೆ ಒಂದು ಸಿಸ್ಟಮ್ ಇಟ್ಕೊಂಡಿದ್ದೀನಿ ಇಲ್ಲ, ನಾನು ನಿಮ್ಮ ಥರ ಕೆಲ್ಸಕ್ಕೆ ಹೋಗ್ತೀನಿ, ದುಡಿತೀನಿ, ನನ್ನ ನೀವು ಸ್ಟಾರ್ ಮಾಡಿದ್ದೆ ನೀವು, ನನ್ ಕೈಲಿ ಇಷ್ಟ ಆಗುತ್ತಲ್ವಾ, ನಿಮ್ ತರ 20 ಜನ ಬರ್ತಾರೆ, ಎಷ್ಟು ಕೊಡ್ಲಿ, ಒಬ್ಬೊಬ್ರಿಗೂ ಇಷ್ಟಿಷ್ಟೇ ಕೊಡೋಕ್ಕಾಗುತ್ತೆ. ಅವಾಗ ಏನಾಗುತ್ತೆ, ಎಲ್ರಿಗೂ ಸಹಾಯ ಮಾಡಿದ್ರೆ. ಬಟ್ ಇದು ಹೇಳಿ ತೋರಿಸ್ಬೇಕಾಗಿಲ್ಲ, ಬಟ್ ನಾವು ಮಾಡ್ತಾ ಇರ್ತೀವಿ ಅಷ್ಟೇ ಗೊತ್ತು. ಬಟ್ ನಮ್ಮ ತಾಯಿ ನಮ್ಮ ತಂದೆ ಶಕ್ತಿಧಾಮ ಅಂತ ಒಂದು ಸಂಸ್ಥೆ ಮಾಡ್ತಾರೆ. 25 ವರ್ಷದ ಹಿಂದೆ ಹೆಣ್ಮಕ್ಳು ಶೋಷಣೆಗೆ ಒಳಗಾದ ಹೆಣ್ಮಕ್ಳನ್ನ ಬಹಳ ನೋಡ್ಕೊಂಡ್ರು. ಇದುವರೆಗೂ ಒಂದು 4000 ಜನ ಹೆಣ್ಮಕ್ಳು ಚೆನ್ನಾಗಾಗಿ ಹೋಗಿದ್ದಾರೆ ಅಲ್ಲಿಂದ. ಅದು ನಮ್ಮ ತಾಯಿ ತಂದೆ ಕೆಂಪೇವ್ರು ಮಾಡಿದ್ರು. 2017ರಲ್ಲಿ ನಮ್ಮ ತಾಯಿ ಹೋದ್ಮೇಲೆ ಗೀತಾ ಅವ್ರು ಪ್ರೆಸಿಡೆಂಟ್ ಆಗ್ತಾರೆ. ಇವಾಗ 250 ಹೆಣ್ಮಕ್ಳು ಓದ್ತಾ ಇದ್ದಾರೆ. 7ರಿಂದ 21 ವರ್ಷದವರೆಗೂ ವಯಸ್ಸಿರೋ ಮಕ್ಕಳು ಹೆಣ್ಮಕ್ಳು ಓದ್ತಾರೆ. ಅವ್ರಿಗೆ ಹೆಂಗ್ ಎಜುಕೇಶನ್ ಕೊಡ್ಬೇಕು, ಯಾವ ರೀತಿ ನಾವು ಹೋಗಿ ಹೇಳ್ದಾಗ ಅದೇ ಹೇಳೋದು, ನೀವೇನು ಇಲ್ಲಿ ನಾವು ಅನ್ನ ಕೊಡ್ತಿದೀವಿ ನಿಮ್ಗೆ ಸಾಕ್ತಿದೀವಿ ಅಂತ ತಕ್ಷಣ ನಿಮ್ಗೆ ಜೈಲ್ ಇರ್ಬೇಕಂತ ಜೈಲ್ ಇದೀವಿ ಅಂತ ಬೇಡಿ, ಇದು ನಿಮ್ಮ ಹಕ್ಕು, ದಾನ ಮಾಡ್ತೀರ ನಾವು, ನಿಮ್ಮ ಹಕ್ಕು ಅಂತ ಶಕ್ತಿ ನಮ್ದೆಲ್ಲ ನಿಮ್ದು ಅಂತ ಫೀಲ್ ಮಾಡಿ ಅಂತ ಒಂದು ಮನೋಭಾವ ಬೆಳೆಸ್ಕೊಂಡು ಅವ್ರು ಮಾಡ್ಬೇಕಾದ್ರೆ ಈ ಒಂದು ಲೈನ್ ಡೈರೆಕ್ಟ್ ಆಗಿ ಒಂದು ಪವರ್ ಅಂತ ಇದ್ದಾಗ ಎಲ್ಲರಿಗೂ ಸಹಾಯ ಅನ್ನೋದು ಬಹಳ ಈಸಿಯಾಗಿ ಆಗುತ್ತೆ. ಅದಕ್ಕೆ ಇದೊಂದು ಹೆಲ್ಪ್ ಮಾಡಿ, ಇದೊಂದು ಸಹಾಯ ಮಾಡಿ, ಅವ್ರಿಗೆ ಆಶೀರ್ವಾದ ಮೂಲಕ ಮಾಡಿ, ಖಂಡಿತ ಅವ್ರು ನಿಮ್ ಕೆಲಸ ಮಾಡ್ತಾರೆ. ಯಾಕಂದ್ರೆ ಎಲ್ರಿಗೂ ಅವಕಾಶ ಕೊಡ್ತಾ ಇರ್ತಾನೆ, ಆತರ ಇವ್ರಿಗೂ ಒಂದು ಅವಕಾಶ ಕೊಡಿ. ನಾನಿವತ್ತು ಶಿವರಾಜ್ ಕುಮಾರ್ ಬಂದು ಕೇಳ್ತಿಲ್ಲ, ಗೀತನ ಗಂಡನಾಗಿ ನಿಮ್ ತರ ಒಂದು ಮಾಮೂಲಿ ಮನುಷ್ಯನಾಗಿ ಬಂದು ಕೇಳ್ತಾ ಇದ್ದೆ.
ಪ್ರಯತ್ನ ಮಾಡಬೇಕು, ಹೊಸ ಅಲೆ ಬರಬೇಕು. ಅವ್ರಿಗೂ ಕೊಟ್ಟಿದ್ದೀರ ಚಾನ್ಸ್, ಇವ್ರಿಗೂ ಕೊಡಿ, ತಪ್ಪೇನಿದೆ? ನಾಕೆ ಎಲ್ಲ ಯಾವ ಪಾರ್ಟಿ ಬೇಕಾದ್ರೆ, ನಾನು ಈ ಪಾರ್ಟಿನಲ್ಲಿ ಆ ಪಾರ್ಟಿ ಅಂತ ಹೇಳಕ್ ಬರಲಿಲ್ಲ. ನಾನು ಅಭಿಮಾನಿಗಳು ಎಲ್ಲ ಇದ್ರಲ್ಲಿ ಇರ್ತಾರೆ, ಅವ್ರಿಗೆ ಕೇಳ್ಕೊಳ್ಳೋದು ಒಂದೇ, ನಿಮ್ಗೆ ಒಂದ್ಸತಿ ಒಂದು ಹೊಸ ಅಲೆ ಬರ್ಲಿ ಅಂತ ಕೇಳೋದು ಅಷ್ಟೇ, ಇನ್ನೇನಿಲ್ಲ. ಅದಾದ್ಮೇಲೆ ಅದು ಅವ್ರಿಷ್ಟ, ಭಗವಂತನ ಇಚ್ಛೆ. ಖಂಡಿತ ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. ಒಬ್ಬೊಬ್ರು ಏನ್ ಅನ್ಕೋತೀವಿ, ಯಾರೋ ಮಾತು ಕೇಳ್ತೀವಿ, ಯಾರೋ ಏನೋ ನೋಡ್ತೀವಿ, ಅಯ್ಯೋ ಇದು ಹೌದಾ, ಇದು ನಿಜನಾ? ಯಾಕೆ ನಿಮ್ಗಂತ ಒಂದ್ ಮನ್ಸಿಲ್ವಾ, ನಿಮ್ಗಂತ ಒಂದ್ ಯೋಚನೆ ಇಲ್ವಾ, ನಿಮ್ಗಂತ ಒಂದ್ ಫ್ಯಾಮಿಲಿ ಇಲ್ವಾ? ನಿಮ್ ಫ್ಯಾಮಿಲಿನೇ ಬೇರೆಯವ್ರು ಇಷ್ಟಪಡ್ಬೋದು ಈ ಪಾರ್ಟಿನ, ನಿಮ್ಗೊಬ್ಬರನ್ನೇ ಚೇಂಜ್ ಆಗ್ಬಿಟ್ರೆ ಹೆಂಗೆ? ಯೋಚನೆ ಮಾಡ್ಬೇಕು, ನಾನು ಏನ್ ಮಾಡ್ತೀನಿ ಅನ್ನೋದು ಯೋಚನೆ ಮಾಡ್ಬೇಕು, ಹೃದಯದಿಂದ ಯೋಚನೆ ಮಾಡ್ಬೇಕು. ಬುದ್ಧಿ ಯೂಸ್ ಮಾಡಿದ್ರೆ ಕಷ್ಟ. ಅದಕ್ಕೆ ತಾವೆಲ್ಲರೂ ಒಂದ್ಸಲ ಅವಕಾಶ ಕೊಡಿ ಇದಕ್ಕೆ. ಸರ್ಕಾರ ನಿಮ್ಗೆ ಗ್ಯಾರಂಟಿ ಕೊಟ್ಟಿರೋದು ಬೇರೆ, ಆದ್ರೆ ನಾನು ಒಂದೇ ಗ್ಯಾರಂಟಿ ಕೊಡ್ತೀನಿ, ಇದು ನಾನೇ ಗ್ಯಾರಂಟಿ. ಅವರು ಒಳ್ಳೆ ಕೆಲಸ ಮಾಡ್ಬೇಕಾದ ಜವಾಬ್ದಾರಿ ನಾನು ಇಷ್ಟು ಮಟ್ಟಿಗೆ ಹೇಳಬೇಕಾಗಿಲ್ಲ, ಪಾಪ ಅವ್ರಿಗೆ ಗೊತ್ತು. ಯಾಕಂದ್ರೆ ನನ್ ಕೆಲಸ ಅವರೇ ನೋಡ್ಕೊತಾರೆ, ಅದರಿಂದ ನಾನೇನು ಮಾಡ್ಬೇಕಾಗಿಲ್ಲ ಅವ್ರಿಗೆ. ಬಟ್ ಅವ್ರ ಸಪೋರ್ಟ್ ಆಗಿರ್ತೀನಿ, ನಾನು ಬರ್ತೀನಿ. ನಾನು ಶೂಟಿಂಗ್ ಇದ್ರೆ ಶೂಟಿಂಗ್ ಇಲ್ಲೇ ಹಾಕತ್ತೀನಿ ನಾನು, ನೋ ಪ್ರಾಬ್ಲಮ್. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಮೇ 7ನೇ ತಾರೀಕು ಇದೇ ಜೋಶಿಂದ ಅವರು ಹಸ್ತು ಗುರುತು ಕಾಂಗ್ರೆಸ್ ಕ್ರಮ ಸಂಖ್ಯೆ ನಂಬರ್ 1, ಆ 1 ಇನ್ಮೇಲಿಂದ ನಿಮ್ದು, ಆ ಜವಾಬ್ದಾರಿ ನಿಮ್ದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸರ್ಕಾರ ಇವತ್ತು ಗಟ್ಟಿ ಸರ್ಕಾರವಾಗಿ ನಿಂತಿದೆ. ಬಡವರ ಪರವಾಗಿರೋ ಸರ್ಕಾರ ನಮ್ದು. ಎಲ್ಲ ಜನಾಂಗ, ಎಲ್ಲ ಜಾತಿ, ಎಲ್ಲ ಭಾಷೆ ಎಲ್ಲರನ್ನೂ ಇಟ್ಕೊಂಡು ಹೋಗೋ ಒಂದೇ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ಪಕ್ಷ ಬಿಟ್ಟರೆ ಯಾರು ಇಲ್ಲ. ನಾನು ಆ ಪಕ್ಷದ ಅಭ್ಯರ್ಥಿ. ನಾನು ಅದರಿಂದ ನಮ್ಮ ಜಿಲ್ಲೆಯ ನಾಯಕರು, ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಏನು ಮುಖಂಡರುಗಳು ಮತ್ತೆ ಇನ್ನು ರಾಷ್ಟ್ರ ನಾಯಕರು ಎಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆ ಬಂಗಾರಪ್ಪನವರು ಅವರು ಮುಖ್ಯಮಂತ್ರಿಗಳಾಗಿದ್ದಿದ್ದು ಸುಮಾರು 91, 92 ಆ ಟೈಮಲ್ಲಿ. ಅಲ್ಲಿಂದ ಇಲ್ಲಿಗೆ ಸುಮಾರು 33 ವರ್ಷ ಆಗಿದೆ. ಈಗ ಅವರೇನು ವಿದ್ಯುತ್ತನ್ನು ಉಚಿತವಾಗಿ ಪಂಪ್ಸೆಟ್ಟಿಗೆ ಕೊಟ್ಟರು, ಅದು ಸತತವಾಗಿ ಈವರೆಗೂ ನಡ್ಕೊಂಡು ಬರ್ತಾ ಇದೆ. ಯಾರು ಅದನ್ನ ನಿಲ್ಸಕ್ಕಾಗಿಲ್ಲ. ಅವಾಗ ನಮ್ಮ ತಂದೆಯವರು ವಿದ್ಯುತ್ತನ್ನು ಪಂಪ್ಸೆಟ್ಟಿಗೆ ಫ್ರೀಯಾಗಿ ಕೊಟ್ರೆ, ಇವಾಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನಿಮ್ಮ ಮನೆಗಳಿಗೆ ಬೆಳಕು ಕೊಟ್ಟಿದ್ದಾರೆ. ಈಗ ನೀವು ಯಾರು ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇಲ್ಲ. ಆದ್ರಿಂದ ಏನೇ ಏನೇ ಕೆಲಸಗಳಿರಲಿ, ಏನೇ ಸಮಸ್ಯೆಗಳಿರಲಿ, ಅದರಲ್ಲೆಲ್ಲ ನಾವೆಲ್ಲರೂ ಒಟ್ಟಿಗೆ ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ತಂದೆ ಹೇಗೆ ಎಲ್ಲರ ಸೇವೆ ಮಾಡಿ, ನಮ್ಮ ತಂದೆ ಲಾಯರ್ ಕೂಡ, ಎಲ್ಲ ಕೇಸ್ಗಳನ್ನು ಫ್ರೀಯಾಗಿ ಮಾಡ್ತೀವಿ. ನಾವೆಲ್ಲ ಹುಟ್ಟಿದಾಗಿಂದ ನಮ್ಮನೇಲಿ ಬಡವರು, ರೈತರು ಮತ್ತೆ ಕೇಸ್ ಇದ್ದವರು ಅವ್ರುಗಳನ್ನೇ ನೋಡ್ಬಿಟ್ಟು ನಾವು ಅದೇ ಇದ್ರಲ್ಲೇ ಬೆಳೆದಿರೋದು ನಾವೆಲ್ಲ. ಆಗಿಂದ ನನಗೂ ಅನಿಸ್ತಾ ಇತ್ತು ಅಂತ 10-12 ವರ್ಷ ಅವಾಗಿಂದ 15 ವರ್ಷದಿಂದ ನಾನು ಏನಾದರೂ ಮಾಡಬೇಕು, ಅದು ಏನಾದ್ರು ಜನರ ಸೇವೆ ಮಾಡ್ಬೇಕನ್ನೋ ಆಸೆ ನಂಗೆ ಯಾವಾಗಲೂ ಇದ್ದೇ ಇತ್ತದು. ಆಮೇಲೆ ನಮ್ಮ ತಂದೆಯವರು ಇದನ್ನೇನು ನಮ್ಮ ಹಳ್ಳಿ ಮಕ್ಕಳಿಗೋಸ್ಕರ 15% ಮಾರ್ಕ್ಸ್ನ ಎಕ್ಸ್ಟ್ರಾ ಕೊಟ್ಟರು. ಯಾಕಂದ್ರೆ ಪೇಟೆಯಲ್ಲಿರೋ ಮಕ್ಕಳಿಗೆಲ್ಲ ಫುಲ್ ಬೇರೆ ಸೌಲಭ್ಯಗಳೆಲ್ಲ ಇರುತ್ತೆ, ಟ್ಯೂಷನ್ ಇರುತ್ತೆ, ಅದಿರುತ್ತೆ ಇರುತ್ತೆ. ಅಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಸಿಕ್ಕಲ್ಲ ಅಂದ್ಬಿಟ್ಟು ಅದನ್ನ ಗ್ರಾಮೀಣ ಕೃಪಾಂಕ ಅಂತೇಳಿ ಅದನ್ನ ತಗೊಂಡ್ಬಂದ್ರು. ಆಮೇಲೆ ಇದರಲ್ಲಿ ಏನು ದೇವಸ್ಥಾನಗಳನ್ನ 21,000 ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿ ಬಣ್ಣ ಕಂಡು ಒಂದು ದೀಪ ಹಚ್ಚೋ ತರ ಆಯ್ತದು. ಈಗ ನಮ್ಮ ರೈತರ ಸಮಸ್ಯೆಗಳು ಹಲವಾರಿದೆ, ಅದರಲ್ಲಿ ಒಂದೆರಡರ ಬಗ್ಗೆ ನಾನು ಮಾತಾಡ್ತೀನಿ. ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮ ಸುಮಾರು ರೈತರನ್ನ ನಾವು ಸಾಲದಿಂದ ಕಳ್ಕೊಂಡ್ವಿ. ಆದ್ರಿಂದ ಈಗ ನಮ್ಮ ರಾಷ್ಟ್ರ ನಾಯಕರು ಇದ್ರ ಬಗ್ಗೆ ಕೃಷಿ ಸಾಲ ಮನ್ನಾ ಅಂತ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರೈತರ ಸಾಲ ಎಲ್ಲ ಮನ್ನಾ ಆಗುತ್ತೆ. ಇನ್ನು ಬೆಂಬಲ ಬೆಲೆ, ಮಧ್ಯವರ್ತಿಗಳಿಲ್ಲದ ಬೆಂಬಲ ಬೆಲೆ ಅದು. ಯಾಕಂದ್ರೆ ಅವರು 3 ತಿಂಗಳಿಂದ 6 ತಿಂಗಳವರೆಗೂ ದುಡ್ದು ಮಾರೋ ಟೈಮಲ್ಲಿ ಮಧ್ಯವರ್ತಿಗಳಿಗೆ ದುಡ್ಡು ಹೋಗುತ್ತೆ, ಆದ್ರೆ ದುಡ್ದಿನ ಕೈಗಳಿಗೆ ಆ ದುಡ್ಡು ಸಿಕ್ಕೋದಿಲ್ಲ. ಆದ್ರಿಂದ ಮಧ್ಯವರ್ತಿಗಳಿಲ್ಲದ ಬೆಂಬಲ ಬೆಲೆ ಬಗ್ಗೆನೂ ಯೋಜನೆ ಒಂದು ಬರ್ತಾ ಇದೆ. ಅದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಸಿಗ್ನೇಚರ್ ಕೂಡ ಮಾಡಿದ್ದಾರೆ. ಇದನ್ನ ನಮ್ಮ ಆಲ್ರೆಡಿ ನಮ್ಮ ಕಾರ್ಯಕರ್ತರುಗಳು ನಿಮ್ಮ ಮನೆಗೆ ಅದನ್ನ ತಗೊಂಬಂದು ಕೂಡ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಆಶೀರ್ವಾದ ಎಲ್ಲರ ಮೇಲಿರ್ಲಿ. ಇನ್ನು ನಮ್ಮ ಹೆಣ್ಣು ಮಕ್ಕಳಿಗೆ ಈಗ ಏನು 2,000 ರೂಪಾಯಿ ತಿಂಗಳಿಗೆ ಬರ್ತಾ ಇದೆ, ಈಗ ಮಹಾಲಕ್ಷ್ಮಿ ಅಂತ ಅದರಲ್ಲಿ 1 ಲಕ್ಷ ರೂಪಾಯಿ. ಮತ್ತೆ ನಮ್ಮ ಯುವಕರು ಕೆಲಸ ಇಲ್ಲದೆ ಇರೋರಿಗೆ ಅವರಿಗೂ ಕೂಡ 1 ಲಕ್ಷ ರೂಪಾಯಿ ಕೊಡೋ ಯೋಜನೆ ಕೂಡ ಇದೆ ಅದರಲ್ಲಿ. ಇವೆಲ್ಲವೂ ಇನ್ನೊಂದು ಏನು ಅಪೋಸಿಷನ್ ಪಾರ್ಟಿಯಿಂದ ಅದಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ಆ ಥರ ಎಲ್ಲ ಆಗಕ್ ಸಾಧ್ಯನೇ ಇಲ್ಲ. 4 ಲಕ್ಷ ರೂಪಾಯಿ ಕಟ್ತೀವಿ ಬೆಂಗಳೂರಲ್ಲಿ ಕೂಡ. ಆಮೇಲೆ ನನಗಿಲ್ಲಿ ಅಪಪ್ರಚಾರ ಮಾಡ್ತಿದ್ರೆ ನನಗೆ ಮನೆ ಇಲ್ಲ ಅಂತ. ನನಗೆ ಪುತ್ತೂರಲ್ಲೂ ಮನೆ ಇದೆ, shivamogga ದಲ್ಲೂ ನನಗೆ ಮನೆ ಇದೆ. ನಾನಿರ್ಬೇಕಂದ್ರೆ ನೀವ್ಯಾರು ಮನೆ ಕೊಡಲ್ವಾ ನನಗೆ? ಕೊಡ್ತೀರ ತಾನೆ?
ಹೌದು, ಇದು ನನ್ನ ತವ್ರ ಮನೆ. ಸೊ ನೀವು ನನಗಿಲ್ಲಿ ಜಾಗ ಕೊಟ್ಟೇ ಕೊಡ್ತೀರ ಅಂತ ನಂಗೆ ಗೊತ್ತಿದೆ. ಆಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ಕುಂಕುಮದ ಬಗ್ಗೆ ಒಂದು ವಿಷಯನ ಟ್ರೋಲ್ ಮಾಡಿದ್ರು. ಶೆಕೆ ಆಗಿ ಬೆವರ್ತಾ ಇತ್ತು, ಒರೆಸ್ಕೊಂಡಿದ್ದಷ್ಟೇ ಅದು. ಆಮೇಲೆ ಇನ್ನೊಂದೇನೆಂದರೆ, ನಾನು ನಮ್ಮ ಸಂಸ್ಕೃತಿ ಬಗ್ಗೆ ಅವರಿಂದ ಕಲಿಬೇಕಾಗಿದೆ. ನಾನು ಕ್ಷಮೆ ಕೇಳಬೇಕಂತ ಅದಕ್ಕೆ ನಾನು ಯಾಕೆ ಕ್ಷಮೆ ಕೇಳಬೇಕು? ಅವರನ್ನು ಕೇಳಬೇಕಾದಿದೇ ಇಲ್ಲ. ಅವ್ರಿಗೆ ನನ್ನ ಬಗ್ಗೆ ಗೊತ್ತೂ ಇಲ್ಲ, ನಾನು ಕೂಡ ಅವ್ರಿಗೆ ಗೊತ್ತೂ ಇಲ್ಲ. ಅದಕ್ಕೆ ಅವ್ರಿಗೆ ಏನೂ ಗೊತ್ತಿಲ್ಲ ನನ್ನ ಬಗ್ಗೆ. ಸೊ ಇನ್ನು ಏನು ನಿಮ್ಗೆಲ್ಲರಿಗೂ ನಾನು ಒಂದು ಅವಕಾಶ ಕೇಳ್ತಾ ಇದ್ದೀನಿ, ನನ್ನ ಗೆಲ್ಲಿಸಿ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ, ಒಂದೇ ಒಂದು ಅವಕಾಶ ಕೊಡಿ. ನಾನು ಏನು ಕೆಲಸ ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ಒಂದು ಅವಕಾಶ ಕೊಡಿ. ನೀವು ಗೆದ್ರೆ.
ನಾ ಸುಮ್ಮನೆ ಬಂದೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ನಿಮ್ಗಳ ತಿಥಿ. ನೀವು ಗನ್ನಿಂದ ಎಷ್ಟು ಜನ ಎದುರಿಸಿದಿರೋ ಅದಕ್ಕಿಂತ ಜಾಸ್ತಿ ಜನ ನಾನು ಬರೀ ಕಣ್ಣಿಂದ ಎದುರಿಸಿದ್ದೀನಿ. <laughs> Original gangster. ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು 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 ಜೋರು, ಬಲ ಜೋರು ಜೋರು ಜೋರು. ರೇಷ್ಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಕುತಿ ಓಲೆಯ ತೊಟ್ಟ ಸಂಪಿಗೆ, ಬರುತ್ತಾಳಮ್ಮ ಬರುತ್ತಾಳೆ, ದಿಬ್ಬಣದಲ್ಲಿ ಬರುತ್ತಾಳೆ, ನಗುವ ಅಳುವ ಕುಣಿವ ಮುತ್ತಣ್ಣ. ಕಣ್ಣ ನೀರ ತೋರದೆ ಬೇರೆ ದಾರಿ ಕಾಣದೆ, ಕನ್ಯಾದಾನ ಮಾಡಿ ಕಳಿಸುವ ಮುತ್ತಣ್ಣ ಪ್ರೀತಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು. ಜೋಡಿಗೊಂದು ಕಾರು, ಆ ಕಾರೇ ಹೂವಿನ ತೇರು, ಆಡಿಸಿ ನೋಡು ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು, ಉರುಳಿ ಹೋಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಜೈ ಹಿಂದ್.